ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಗೋಮಾತೆಯರ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ಇಲ್ಲಿ ದನಗಳು ವಲಸೆ ಬಂದಿದೆ ಅಂತಂದರೆ ಇಲ್ಲಿ ವಾತಾವರಣಕ್ಕೆ ವರ್ಷಕ್ಕೆ 2 ತಿಂಗಳು ಇಲ್ಲೇ ಇದ್ಕೊಂಡು ಆರಾಮಾಗಿ ಮೇಯ್ದುಬಿಟ್ಟು ಹೋಗ್ತವೆ ದನಗಳು. ಇವು ಬೇರೆ ಕಡೆಯಿಂದ ಬರ್ತವೆ ಸ್ನೇಹಿತರೆ. ಇಲ್ಲಿ ಬೆಳಗ್ಗೆನೇ ನಾನು ಎದ್ದ ತಕ್ಷಣ ನೋಡಿದ್ದು ಗೋಮಾತೆಯ ಒಂದು ದರ್ಶನ ಆಯಿತು, ತುಂಬ ಖುಷಿ ಆಯಿತು ಸ್ನೇಹಿತರೆ. ನೋಡೋಣ ಇವತ್ತಿನ ಒಂದು ವಿಡಿಯೋ ಏನೆಲ್ಲ ಇರುತ್ತೆ. ಹಾಗೆ ನೈಟ್ ಹೊತ್ತು ಸ್ವಲ್ಪ ಭಯಪಡುವಂಥ ಒಂದು ವಿಚಾರ ಕೂಡ ನಡೀತು. ಏನಪ್ಪ ಅಂತ ಅಂದ್ಬಿಟ್ಟು ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಹುಷಾರಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ ವಿಷಯ ಏನು ಅಂತಂದ್ಬಿಟ್ಟು. ಹಾಗೆ ಇವತ್ತಿನ ಒಂದು ದಿನಚರಿ ಹೇಗೆಲ್ಲ ಇರುತ್ತೆ ನೋಡ್ಕೊಂಡು ಬರೋಣ.
ನೀರೆಲ್ಲಿಲ್ಲ.
ಮೊನ್ನೆ ಸಪೋಟ ಹಣ್ಣು ಹರಿದ್ಬಿಟ್ಟು ಹಣ್ಣು ಮಾಡ್ಲಿಕ್ಕೆ ಇಟ್ಟಿದ್ವಲ್ಲ, ಆಲ್ರೆಡಿ ಹಣ್ಣಾಗಿ ಮೆತ್ತಗಾಗ್ಬಿಟ್ಟವೆ. ನಾವು ನಿನ್ನೆ ನೋಡಬೇಕಿತ್ತು, ನೋಡಿರಲಿಲ್ಲ. ತಿರ್ಗಾ ನೋಡಿದಾಗ ತುಂಬ ಮೆತ್ತಗಾಗಿದ್ದಾವೆ, ಆಲ್ರೆಡಿ ಫುಲ್ ಹಣ್ಣಾಗ್ಬಿಟ್ಟವು. ಇನ್ನೂ ಸ್ವಲ್ಪ ಇದ್ದಾವೆ ಹಣ್ಣಾಗೋದು, ನೋಡ್ತಾ ಇರ್ಬೋದು. ಮತ್ತು ತೊಳೆದ್ಬಿಟ್ಟು ಮಕ್ಕಳಿಗೆಲ್ಲ ಕೊಡ್ತಾ ಇರೋದು. ತುಂಬ ಚೆನ್ನಾಗಿ ತುಂಬ ಸ್ವೀಟಾಗಿದ್ದಾವೆ. ಇದು ಏನಪ್ಪ ಅಂತಂದರೆ 2 ದಿನಕ್ಕಾಗ ಆದರೆ ಹಣ್ಣಾಗ್ಬಿಡುತ್ತೆ ನೋಡಿ. ಗಿಡದಲ್ಲಿ ಒಂದು 2-3 ದಿನ ಇಟ್ಟರೆ, ಹರಿದಿಟ್ಬಿಟ್ರೆ ಒಂದು 2-3 ದಿನಕ್ಕೆ ಹಣ್ಣು ಆಗಿಬಿಡುತ್ತೆ. ನಾವೊಂದು 3-4 ದಿನಕ್ಕೆ ನೋಡಿದ್ವೇನೋ, ಹಾಗಾಗಿ ಫುಲ್ ಹಣ್ಣಾಗೈತಿ.
ಪಿಂಕು.
ಏ ಪೆಪ್ಪ ಪಿಗ್.
ಚೆನ್ನಾಗಿದಾವ?
ಹ್ಮ್ ಹ್ಮ್ ಹ್ಮ್
ಹಾಂ, ಭಾಳ ದಿನ ಆಗಿಲ್ಲ ಅನ್ನಗಿಟ್ಟಲ್ಲ, ಗಡ ಅಣ್ಣಗ್ಯಾವ. ಬಾಯಿಗೆ ಏನು ಇಟ್ಕೊಂಡ್ರಿ? ಹ್ಞೂ ಅನ್ರಿ.
ಹ್ಮ್.
ಹಣ್ಣು ಇಟ್ಕೊಂಡ್ರಿ ಅನ್ರಿ.
ಬಾಯಾಗ ಹಣ್ಣು ಇಟ್ಕೊಂಡಿವಿ.
ಹಣ್ಣು ಹಿಡ್ಕೊಂಡಿವಿ.
ಹೌದೇನು? ಅದಕ್ಕೆ ಉಸಿರು ಬರವಲ್ದು ಬಾಯಾಗಂತ.
ಬಾಯಾಗೆಲ್ಲ ತುಂಬ ಬರಕ್ ಕುತ್ಬಿಟ್ಟತಿ.
ಹ್ಞೂ
ಬೆಲ್ಲ ಹಾಕ್ಯಾರ ಜೋಳ. ಇವಕ್ಕಿನ ಅವು ಬೇಕು, ಅವು ಮಾಂಕಾಯಿ
ಬೆಲ್ಲ.
ಹ್ಞೂ ಸಿಹಿ ಸಿಹಿ ಆಯ್ತಾ?
ಕರ್ಕೊಂಬರ್ತೇವೆ ಆಮ್ಯಾಕ ಈಗ.
ವಾ.
ಫುಲ್ ಸಿಹಿ ಅಂದ್ರೆ ಸಿಹಿ. ಎಲ್ಲ ಸೇರ್ತಾ ಬಿಡಪ್ಪ. ಇದು ಕಾಯಿ ಐತ್ ನೋಡು ಇಕ್ಕೊಂಡು.
ಇದು ಬಂದು ನೈಟ್ಗೆ ತುಂಬ ಸೆಕೆ ಆಗ್ತಿತ್ತು ಒಳಗಡೆ. ಹೆಂಗಿದ್ರು ಕಟ್ಟಿಗೆ ಇದಾವಲ್ಲ ಅಂತಂದ್ಬಿಟ್ಟು ಹೊರಗಡೆ ಒಲೆ ಹಚ್ಬಿಟ್ಟು ಇಲ್ಲೇ ರೈಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ರೈಸ್ ಮಾಡಿಕೊಂಡು ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡ್ಕೊತ ಮಾಡಿದರೆ ಏನೋ ಒಂಥರ ಖುಷಿ. ನನಗೇನೋ ಗೊತ್ತಿಲ್ಲ, ಹೊರಗಡೆ ಒಲೆ ಹಚ್ಚಿ ಅಡುಗೆ ಮಾಡೋದ್ರಿಂದ ತುಂಬ ಖುಷಿ. ಹಾಗಾಗಿ ಹೊರಗಡೆನೇ ಅಡುಗೆ ಮಾಡೋದು. ನಾನಿಲ್ಲಿ ಅಮ್ಮನ ಮನೆಗೆ ಬಂದಾದಮೇಲೆ ಇದು ಫಸ್ಟ್ ಟೈಮ್ ನಾನು ಅಡುಗೆ ಮಾಡಿರೋದು ಇಲ್ಲಿ ಹೊರಗಡೆ, ಒಳಗಡೆನೇ ಮಾಡ್ತಾಯಿರೋದು. ಹಾಗಾಗಿ ಇವತ್ತು ಮಾಡಿದ್ದು ಫಸ್ಟ್ ಟೈಮು. ಇಲ್ಲಿ ನಾವು ರೈಸ್ ಮಾಡಿಕೊಂಡು ಊಟ ಮಾಡಿಕೊಂಡು ಮೇಲೆ ಮಲ್ಕೋಬೇಕು ಅಂತನ್ನೋಷ್ಟರಲ್ಲಿ ಇನ್ನೂ ಊಟ ಕೂಡ ಮಾಡಿರಲಿಲ್ಲ. ಯಾರೋ ಬಂದಂಗಾಯಿತು. ಬಂದಂಗಾಯ್ತು ಅಂದರೆ ಬಂದಿದ್ದು ಖರೆ. ಅದು ಹೇಗೆ ಗೊತ್ತಾಯಿತು ಅಂತಂದರೆ, ನಾಯಿ ಬೊಗಳ್ತಾಯಿತ್ತು. ನಾಯಿ ಒಂದು ಸೌಂಡ್, ಬೊಗಳೋ ಸೌಂಡು ಸ್ವಲ್ಪ ಚೇಂಜಸ್ ಇರುತ್ತೆ. ಏನಂತಂದರೆ ಯಾರಾದರೂ ಬಂತು ಅಂದರೆ ಗೊತ್ತಾಗುತ್ತೆ ಬೊಗಳೋ ಒಂದು ಸೌಂಡು. ಮತ್ತು ಪ್ರಾಣಿ ಪಕ್ಷಿ ಯಾವುದಾದ್ರೂ ಪ್ರಾಣಿ ಬಂತಂದರೆ ಆವಾಗ ನಾಯಿ ಒಂದು ಬೇರೆ ಥರ ಸೌಂಡ್ ಮಾಡುತ್ತೆ. ಅದು ಏನೋ ಒಂಥರ ಗೊತ್ತಾಗಲಿಲ್ಲ ನಮಗೆ. ಆ ನಾಯಿ ಬೊಗಳೋ ಸೌಂಡು ಗೊತ್ತಾಯ್ತು ಯಾರೋ ಮನುಷ್ಯರೇ ಬಂದಿದ್ದಾರೆ ಏನೋ ಅಂತ ಸ್ವಲ್ಪ ಡೌಟ್ ಬಂತು. ಹಾಗಾಗಿ ನೋಡೋಣ ಅಂತಂದ್ಬಿಟ್ಟು ನಾಯಿ ಫುಲ್ಲು ಬೊಗಳೋಕ್ಕೆ ಸ್ಟಾರ್ಟ್ ಮಾಡಿತು ಸ್ನೇಹಿತರೆ. ಇನ್ನೇನು ಅನ್ನ ಮಾಡ್ಕೊಂಡು ಒಳಗಡೆ ಹೋಗಿ ನಾವು ಊಟ ಮಾಡಬೇಕು ಅನ್ನೋದರಲ್ಲಿ ಈ ಥರದ್ದೊಂದು ಮ್ಯಾಟ್ರು ನಡೀತು.
ಚಿಂಟು ನಿಂತಿದ್ದ, ವರುಣ ನಿಂತಿದ್ದಲ್ಲ ಈಗ ಲಾಸ್ಟ್ ಎಲ್ಲಿವರೆಗೂ ಗೊತ್ತಾ? ಇಲ್ಲಷ್ಟೇ, ಮುಗೀತು, ಇಷ್ಟೇ. ಅರೆ, ಎಲ್ಲರಿಗೂ ಲಾಸ್ಟ್ ಅಂದ್ರೆ ಇಷ್ಟೇ ಬರ್ತದೆ ಅದು. ಏನೇ? ಅಮ್ಮ, ಅದಕ್ಕೆ ಆ ಗಂಜಿ ಸಕ್ಕರೆ ಹಾಕದೆ ಅಮ್ಮ, ಇದ್ರಾಗ ಹಾಕಿನ್ ಕೊಳ್ಳೆ.
ಟ್ಯಾಕ್ರಿ ಯಾರೋ ತಂದ್ರಲ್ಲ.
ನಮ್ಮ ಹೊಲ ಪಕ್ಕ ಇರೋದು.
ಹ್ಞೂ.
ಹ್ಞೂ.
ಹಿಂಗೈತಿ ತಪ್ಪಲ ಅಂತ.
ಎರಡ ಅಂತವ.
ಹ್ಞೂ ಹಾಂ. ಹ್ಞೂ. ಹಾಂ.
ಅಮ್ಮ ಈಗ
ಅಲ್ಲೇನೋ ಕಾಣಕತ್ತಂತೆ, ಅದಕ್ಕೆ ಹೋಗಾರ.
ಕಾಣಕತ್ತದಂತ ಏನು?
ಹ್ಞೂ. ಏನೋ ಒಟ್ಟು ಗೊತ್ತಿಲ್ಲ, ಯಾರೋ ಹಿಂಗೆ ಹೋದ್ರಂತೆ
ನಾನು ಜೀವ ಬಿಡು.
ಅದಕ್ಕೆ. ಹ್ಞೂ.
ಅಯ್ಯಪ್ಪ,
ಹ್ಞೂ. ಅದಕ್ಕೆ ನಾಯಿ ಬೊಗಳಕತ್ತಾವ.
ಹ್ಞೂ.
ಕಳ್ಳರು ಬಂದಾರ ಏನು ಬಂತ ಗೊತ್ತಿಲ್ಲ.
ಅವತ್ತು ಗಾಡಿ ಹೊಡ್ಸಂಡ್ ಹಂಗವ ತಾತನ ಮ್ಯಾಗ ಹೋಗ್ಬಿಡ್ತಿದ್ರು.
ಹ್ಞೂ. ಹ್ಞೂನಪ್ಪ.
ಯಾವಾಗ?
ಅವತ್ತು ಅಲ್ಲ ಮಗಿನ
ಅವತ್ತು.
ಹಾ.
ಹ್ಞೂ.
ಹೋಗಿದ್ವಲ್ಲ ಎಲ್ಲಾರು. ಎಲ್ಲ ಅಮ್ಮ ಬೇ ಮಜೆ ಐತಲ್ಲ, ನಾವ್ ಐತಲ್ಲ.
ಹ್ಞೂ. ಹ್ಞೂ. ಏನಪ್ಪ, ಎದಕ್ಕೆ ಹೋಗಿದ್ರಿ?
ಹ್ಞೂ. ಅಲ್ಲೊಂದು ಇಬ್ಬರಿದ್ದರು.
ಹಾಂ.
ಸುಮ್ಮನೆ ಕಂಡ್ರು.
ಹಾಂ.
ಯಾರಪ್ಪ ಅಂದೆ.
ಹಾಂ.
ನಾವಣ ಅಂತ.
ಹಾಂ.
ಅಂತ ಈಗ ಹೋದ್ರಿಲ್ಲ ಅಲ್ಲಿ.
ಇಲ್ಲ.
ಕುರುಬ್ರ ಏನು ಅವ್ರು ಅಂತ.
ಯಾರು?
ಒಳಗೆ ಬಂದಂದ್ನಲ್ಲ, ಯಾರಾದ್ರಲ್ಲಿ ಅಂತ.
ಯಾರ ಮಧ್ಯಾಹ್ನ
ಹ್ಞೂ.
ಈಗ ಬಿಟ್ಟೆ.
ಯಾರದಾರ?
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಸೌಂಡ್ ಬಂತು. ಮತ್ತು ಹೋಗಿ ನೋಡ್ಕೊಂಡು ಬಂದರು, ಬಟ್ ಯಾರೂ ಇರಲಿಲ್ಲ. ಬಟ್ ಬಂದಿದ್ದು ಮಾತ್ರ ನಿಜ, ಅದು ಎಲ್ಲಿ ಮಾಯ ಆದ್ರು ಅಂತ ನಿಜ ಗೊತ್ತಿಲ್ಲ. ಇಲ್ಲಿ ನಾಯಿ ಸೌಂಡ್ ಕೂಡ ನೋಡ್ತಾ ಇರ್ಬೋದು, ಇನ್ನೂ ಸೌಂಡು ಯಾವ ರೀತಿ ಮಾಡುತ್ತೆ ಅಂತ.